ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. P K L ಲೆವೆನ್ಗೆ ದುಬಾರಿ ರಿಟರ್ನ್ ಆದ ಆಟಗಾರ ಯಾರು? ಇದರ ಒಂದು ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಪಿ ಕೆ ಎಲ್ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇದೇ ಆಗಸ್ಟ್ ಹದಿನೈದರಂದು ಮತ್ತು ಹದಿನಾರರಂದು ಪಿ ಕೆ ಎಲ್ ಆ್ಯಕ್ಷನ್ ಕೂಡ ನಡೀತದೆ. ಈಗಾಗಲೇ ಎಲ್ಲ ತಂಡಗಳು ಕೂಡ ಭರ್ಜರಿ ಸಿದ್ಧತೆಯಲ್ಲಿವೆ. ಅಂದರೆ ಎಲ್ಲ ತಂಡದ ಆಟಗಾರರು, ರಿಟರ್ನ್ ಆದ ಆಟಗಾರರು ಮತ್ತು ರಿಲೀಸ್ ಆದ ಆಟಗಾರರ ಪಟ್ಟಿ ಬಿಡುಗಡೆಯಾಗಿದೆ. ಬಟ್ ಅದೇ ಥರ ಈ ಬಾರಿ ಪಿ ಕೆ ಎಲ್ ಲೆವೆನ್ಗೆ ದುಬಾರಿ ರಿಟರ್ನ್ ಆದ ಆಟಗಾರ ಯಾರು ಎಂಬುದರ ಕುರಿತು ನೋಡೋಣ. ಅದೇ ಥರ ಈ ಒಂದು ಸ್ಟಾರ್ ಆಟಗಾರ ಈಗ ದುಬಾರಿ ರಿಟರ್ನ್ ಆದ ಆಟಗಾರ. ಇವರು ಯಾವ ತಂಡಕ್ಕೆ ರಿಟರ್ನ್ ಆದ್ರ ಅಂತ ಕೇಳೋದಾದರೆ, ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡಕ್ಕೆ ಇವರು ರಿಟರ್ನ್ ಆದರು. ನೀವು ಯಾರಂತ ಆಲ್ರೆಡಿ ನಮಗೆ ಗೊತ್ತಾಗಿರ್ಬೋದು. ನೀವು ಪಿ ಕೆ ಎಲ್ ಸೀಸನ್ ಟೆನ್ನಲ್ಲಿ ಅಬ್ಬರಿಸಿದಂಥ ಅರ್ಜುನ್ ದೇಸ್ವಾಲ್ ಈಗ ದುಬಾರಿ ರಿಟರ್ನ್ ಆದ ಆಟಗಾರ. ಒಂದು ಕೋಟಿ ಇಪ್ಪತ್ತ ಎಂಟು ಲಕ್ಷಕ್ಕೆ ಇವರು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡಕ್ಕೆ ರಿಟರ್ನ್ ಆದರು. ಆದರೆ ಕಳೆದ ಬಾರಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟು ಜೈಪುರ್ ತಂಡಕ್ಕೆ ನೆರವಾಗಿದ್ದರು. ಹೀಗಾಗಿ ಈ ಒಂದು ಸ್ಟಾರ್ ರೈಡರ್ ಈಗ ಮತ್ತೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡ ರಿಟರ್ನ್ ಮಾಡಿಕೊಂಡಿದೆ. ಅಂದರೆ ಒಂದು ಕೋಟಿ ಇಪ್ಪತ್ತ ಎಂಟು ಲಕ್ಷಕ್ಕೆ ಇವರು ರಿಟರ್ನ್ ಆದರು. ಇದು ಏನಪ್ಪ ಅಂದರೆ ಪಿ ಕೆ ಎಲ್ ಸೀಸನ್ ಲೆವೆನ್ಗೆ ಮೋಸ್ಟ್ ಎಕ್ಸ್ಪೆನ್ಸಿವ್ ರಿಟರ್ನ್ಸ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ. Thank you.